ಏನಪ್ಪ ಇವರು ಏರ್ಪೋರ್ಟಿಗೆ ಬಂದು ವಿಮಾನ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೊಳ್ತಿದ್ರೆ ಅದು ತಪ್ಪು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ KARUNADA NANI. ಹೌದು ಸ್ನೇಹಿತರೆ, ಬನ್ನೇರುಘಟ್ಟದ ಮುಖ್ಯ ರಸ್ತೆ ಕಲ್ಕೆರೆ ಗ್ರಾಮದಲ್ಲಿ AMC college ಪಕ್ಕದಲ್ಲಿ ನೈಸ್ ರಸ್ತೆ ಸೇತುವೆಯಿಂದ ಬನ್ನೇರುಘಟ್ಟಕ್ಕೆ ಹೋಗುವ ಮಾರ್ಗದಲ್ಲಿ ಸರಿಯಾಗಿ 2.75 ಕಿಲೋಮೀಟರ್ ಅಂತರದಲ್ಲಿ ಈ ನವನವೀನ ಪ್ರಪ್ರಥಮ ಬಾರಿಗೆ ದಕ್ಷಿಣ ಭಾರತದಲ್ಲಿ ಮತ್ತು ನಮ್ಮ ಬೆಂಗಳೂರಿನಲ್ಲಿ ಟೈಗರ್ ಏರೋ restaurant ಎಂಬ hotel ಪ್ರಾರಂಭವಾಗುತ್ತಿದೆ. ಮಾಹಿತಿಯ ಪ್ರಕಾರ ಜನವರಿ 28ರಿಂದ ಫೆಬ್ರವರಿ 1ರ ಒಳಗೆ ಈ hotel ಪ್ರಾರಂಭವಾಗುತ್ತಿದೆ. ಅಬ್ಬರದ ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ವಿಶಾಲವಾದ ಸ್ವಚ್ಛವಾದ ಸ್ಥಳ, ಹಸಿರು ಹುಲ್ಲು ಹಾಸು, ಮಕ್ಕಳು ಆಡುವ ಸ್ಥಳ, ಪಾರ್ಕಿಂಗ್ ವ್ಯವಸ್ಥೆ, ಬಂದದ್ದಕ್ಕೂ ಸಾರ್ಥಕ ಎನ್ನುವ ವಾತಾವರಣ. ಪ್ರತಿಯೊಬ್ಬರು ವಿಮಾನದಲ್ಲಿ ಕುಳಿತು ತಿನ್ನುವ ಅನುಭವ ಪಡೆಯುವುದಕ್ಕಾಗಿ ನಮ್ಮ ಕನ್ನಡಿಗರಾದ ಅಬ್ದುಲ್ ಮದೀನ್ ಇವರ ಪ್ರಯತ್ನ ನಿಜವಾಗ್ಲೂ ಸೃಜನಾತ್ಮಕವಾಗಿದೆ. ಜಾಗ ಇಲ್ಲಿ ತುಂಬ ದೊಡ್ಡದಾಗಿರೋದ್ರಿಂದ ಹೆಚ್ಚು ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಉತ್ತಮವಾಗಿ ಒಳ್ಳೆಯ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಚೆನ್ನಾಗಿದೆ ಈ ಒಂದು ಹೋಟೆಲ್ನಲ್ಲಿ. ನಾವು ಈ ವಿಮಾನನ ನೋಡಿದ್ರೆ ಎಲ್ಲೋ ಏರ್ಪೋರ್ಟ್ಗೆ ಬಂದ್ಬಿಟ್ವೇನೋ ಅನ್ನೋ ರೀತಿಯಲ್ಲಿ ಅನಿಸುತ್ತೆ ಮತ್ತು ನೋಡೋದಕ್ಕೂ ಕೂಡ ತುಂಬ ಸುಂದರವಾಗಿದೆ. ಹಸಿರು ಹುಲ್ಲು ಹಾಸಿನ ಮೇಲೆ ಇರುವ ಈ ವಿಮಾನನ ನಾವು ನೋಡಿದ್ರೆ ತುಂಬ ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಖುಷಿ ಆಗ್ತದೆ ಮನಸ್ಸಿಗೆ. ಅದು ನಮ್ಮ ಊರ ಕಡೆ ಅಥವಾ ನಮ್ಮ ಏರಿಯಾನಲ್ಲಿ, ನಮ್ಮ ಬೆಂಗಳೂರಲ್ಲಿ ಈ ಥರದೊಂದು ಬಂದಿದೆ restaurant ಅಂದರೆ ತುಂಬ ಖುಷಿ ಆಗುತ್ತೆ. ಮತ್ತು ಸ್ನೇಹಿತರೆ, ಇದು ಬಂದ್ಬಿಟ್ಟು ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಎರಡೂ ಕೂಡ ಇಲ್ಲಿ ಸಿಗುತ್ತೆ.
ಸ್ನೇಹಿತರೆ, ಇಲ್ಲಿ ಕೆಲಸ ತುಂಬ ಬೇಗ ಬೇಗ ಮಾಡ್ತಾ ಇದ್ದಾರೆ. ಎಲ್ಲ ರೀತಿಯಾದ ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಕಲ್ಪಿಸಿಕೊಡಲು ತಯಾರಿ ನಡೀತಾ ಇದೆ. ಇದು ಬರೀ ವಿಮಾನದ restaurant ಮಾತ್ರವೇ ಅಲ್ಲ, ರೂಫ್ ಟಾಪ್ restaurant ಕೂಡ ಹೌದು. ಇಲ್ಲಿ ಅತ್ಯುತ್ತಮವಾದಂಥ ಪ್ರಕೃತಿ ಸೌಂದರ್ಯನ ನೋಡಿಕೊಂಡು ತಮ್ಮ ಊಟಗಳನ್ನು ಸವಿಯೋದಕ್ಕೆ ಒಳ್ಳೆ ವ್ಯವಸ್ಥೆ ಇಲ್ಲಿ ಇದೆ. ನಾವು ಇಲ್ಲಿಂದ ಆ ವಿಮಾನವನ್ನು ಕೂಡ ನೋಡ್ಬೋದು. ಮಕ್ಕಳು ಆಡುವ ಜಾಗ, ಆ ಹಸಿರು ಹುಲ್ಲು ಹಾಸು, ಎಲ್ಲ ರೀತಿಯಾದಂಥ ಕಣ್ಣನ್ನು ಸೂರೆ ಮಾಡುವ ಸೀನ್ರಿನ ನೋಡಿಕೊಂಡು ನಮ್ಮ ಆಹಾರವನ್ನು ಆನಂದಿಸ್ಬೋದಾಗಿದೆ. ನಾವು ಇಲ್ಲಿ ನೋಡ್ತಾ ಇರೋ ರೀತಿಯಲ್ಲಿ ವಿಮಾನದೊಳಗೆ ಹೋಗಿ ಅಲ್ಲೂ ಕೂಡ ನಮ್ಮ ಟೇಬಲ್ಗಳಲ್ಲಿ ನಾವು ಕುತ್ಕೋಬೋದಾಗಿದೆ. ಮತ್ತು ಇಲ್ಲಿ ಪ್ರತ್ಯೇಕವಾಗಿ ಒಂದು ಗಾಜಿನ ಗೂಡಿನ ರೀತಿಯಲ್ಲಿ ನಮ್ಮದೇ ಆದಂಥ ಒಂದೊಂದು ಫ್ಯಾಮಿಲಿ ಗೂಡುಗಳ ಥರ ಕುತ್ಕೊಂಡು ತಿನ್ನೋದಕ್ಕೆ ಒಂದು ತುಂಬ ಚೆನ್ನಾಗಿದೆ ಈ ಜಾಗ. ಮೂರು ಕಡೆ ನಾವು ಕುತ್ಕೋಬೋದಾಗಿದೆ. ಇದೊಂದು ಗ್ಲಾಸ್ ಹೌಸು, ಇನ್ನೊಂದು ವಿಮಾನದಲ್ಲಿ, ಇನ್ನೊಂದು ರೂಫ್ ಟಾಪ್ ರೆಸ್ಟೋರೆಂಟಲ್ಲಿ. ಮೂರು ರೀತಿಯಾದ ಆಯ್ಕೆ ನಮಗಿದೆ. ಬನ್ನಿ, ಮಾಲೀಕರಾದ ಅಬ್ದುಲ್ ಮದೀನ್ ಅವರಿಂದನೇ ಕೆಲವೊಂದು ಮಾಹಿತಿನ ತಿಳ್ಕೊಳ್ಳೋಣ.
ಸೊ ಹಾಯ್, ಹಲೋ, ನಮಸ್ಕಾರ, ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕರ್ನಾಟಕ. ಇವತ್ತು ನಾಣಿ ಸರ್ ಬಂದಿದ್ದಾರೆ ನಮ್ಮ ಜೊತೆ ವಿಡಿಯೋ ಮಾಡೋಕ್ಕೆ. ಅದು ಯಾವ ಓಪನಿಂಗ್ ಅಂತ ಹೇಳ್ತಿದ್ರು. ನೋಡ್ತಾ ಇರ್ಬೋದು ನನ್ನ ಮುಖ ಎಷ್ಟು ಇದಾಗ್ಬಿಟ್ಟಿದೆ, ಟ್ರಸ್ಟ್ ಆಗ್ಬಿಟ್ಟಿದೆ ಅಂತ. ನಾನು ಒಬ್ಬನೇ, ನನ್ಗೆ ಯಾರು ಸಪೋರ್ಟ್ಗೆ ಯಾರು ಇಲ್ಲ ಸದ್ಯಕ್ಕೆ ಮಾಡೋಕ್ಕೆ. ನಾನು ಹೇಳ್ತಾ ಇದ್ದೀನಿ ಡೇಟು, ಆ ಡೇಟ್ ಪ್ರಕಾರ ಆಗ್ತಾ ಇಲ್ಲ ಕೆಲಸ. ಬಟ್ ಈ ಸಲ ಭಾಳ ಪ್ರಯತ್ನ ಐತೆ, ಆಲ್ಮೋಸ್ಟ್ ಕೆಲಸ ಮುಗ್ದೈತೆ. ಕರೆಕ್ಟು ಫೆಬ್ರವರಿ 1 ಅಂದರೆ ಓಪನ್ ಮಾಡಿಬಿಡೋಣ. ಯಾರು ಏನು ಬೇಜಾರು ಮಾಡ್ಕೊಂಬಿಡಿ, ಅಂದರೆ ಕೆಲಸಗಳು ಆಗ್ತಾ ಇಲ್ಲ, ಫಾಸ್ಟ್ ಕೆಲಸ ಆಗ್ತಾ ಇಲ್ಲ, ಡೇ ನೈಟ್ ಮಾಡಿದ್ರು ಕೆಲಸ ಆಗ್ತಾ ಇಲ್ಲ. ನನ್ನ ಪ್ರೊಡಕ್ಷನ್ ಇತ್ತು, ಆ ಪ್ರೊಡಕ್ಷನ್ ದೂರ ಆಗ್ತೈತೆ ಕೆಲಸ. ಹಂಗೆ ಸರ್ ನನಗೆ ಹೇಳಿದ್ರು ಏನೇನು food ಸಿಗ್ಬೋದು ಅಂತ ಇಲ್ಲಿ. ನೋಡಿ ಸರ್, ಪ್ಯೂರ್ ವೆಜ್ ಐತೆ, ನಾನ್ ವೆಜ್ಜು ಐತೆ. ವೆಜ್ ಸೆಕ್ಷನ್ ಸ್ವಲ್ಪ ಒಂದು ತಿಂಗಳು ಆದ್ಮೇಲೆ ಓಪನ್ ಮಾಡ್ತೀನಿ, but non veg veg open ಮಾಡ್ತಾ ಇದ್ದೀನಿ. ಆದರೆ ನಿಮಗೆ ಅರಬಿಕ್ ಐತೆ, ಅಥೆಂಟಿಕ್ ಇಂಡಿಯನ್ food ಐತೆ, ನಿಮ್ಗೆ ಆಂಧ್ರ food ಐತೆ, ಎಲ್ಲ ಟೋಟಲಿ ಎಲ್ಲ food ತೊಗೊಂಬರ್ತಾ ಇದೀನಿ. ಈಗ ನಾವೇನೇನು ಕಲ್ತಿದ್ದೀವಿ ಆ ಪ್ರಕಾರ ನಾವು ಮಾಡ್ತಾ ಇದೀವಿ ಸರ್. ಎಲ್ಲ ಒಳ್ಳೆ ನಾಟಿ ಶೈಲಿ ಕೊಡೋಣ. ಟೇಸ್ಟ್ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಹೈಜೀನ್ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಎಲ್ಲ ಎಲ್ಲ ಬೆಸ್ಟು. ಹೆಂಗೆ ಇದು flight ಬಂದೈತೆ ಅದರ ಪ್ರಕಾರ ನಾನು ಇನ್ನೂ ಚೆನ್ನಾಗಿ ಮಾಡಿ ತೋರಿಸ್ತೀನಿ ಸರ್ ನಿಮಗೆ. ಹಾಗೆ ಬರಬೇಕು, ಮಕ್ಕಳು ಜೊತೆ ಆಟ ಆಡ್ಕೊಂಡು ಆರಾಮಾಗಿ ನೀವು ಹೋಗ್ಬೇಕು, ಆ ಥರ ನಾನು ಮಾಡ್ತೀನಿ. ಆಮೇಲೆ ಸ್ಪೆಷಲ್ ಆಗಿ ಕುಕ್ಸ್ ಬಗ್ಗೆ ಹೇಳ್ತಾ ಇದ್ದಾರೆ. ಸ್ಪೆಷಲ್ ಆಗಿ ನಮ್ಮ ಇಂಡಿಯನ್ ಫುಡ್ಗೆ ನಮ್ಮ ಕರ್ನಾಟಕದವ್ರಿಗೆ ನಾವು ಕರ್ಸ್ತಿದ್ದೀವಿ, ಅದೇನು ಮಾಡುವಾಗ ಅಥೆಂಟಿಕ್ food ಮಾಡೋಕ್ಕೆ. ಆಮೇಲೆ ಪ್ರತಿಯೊಂದು ಈಗ ನೋಡಿ, ಡೆಲ್ಲಿಯಿಂದ ನಮಗೆ ಡೆಲ್ಲಿಯಲ್ಲಿ ಸುಮಾರು ನಮಗೆ ಇದು ಚಿಕನ್ ವೆರೈಟೀಸ್ ಐತೆ ನಮಗೆ, ಅಲ್ಲಿಂದ ಅಲ್ಲಿಂದ ತರಿಸಿದ್ದೀನಿ. ಉತ್ತರಾಖಂಡಿಂದ ಇದ್ದಾರೆ. ಟೋಟಲ್ ನಮ್ಮ ಭಾರತ ದೇಶದಿಂದ ಎಲ್ಲೆಲ್ಲಿದ್ದಾರೆ ನಾನು ಒಳ್ಳೆ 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 ಫುಡ್ ಕರ್ಕೊಂಡ್ ಬಂದಿದ್ದೀನಿ. ಟೋಟಲ್ ಆಮೇಲೆ ಲಾಸ್ಟಲ್ಲಿ ನಮ್ಮ ಇಂಡಿಯಾದಲ್ಲಿ ಆಟಾಡೋ ಒಂದು ಕೆಲಸ ಕೊಡಬೇಕಂತ ಯಮನ್ನಿಂದ ಒಂದು ಶೆಫ್ ಕರ್ಸಿದ್ದೀನಿ. ಅದು ಮಂದಿ ಮಾಡೋಕ್ಕೆ, ಮಂದಿ ಬಿರಿಯಾನಿ ಮಾಡೋಕ್ಕೆ ಅದಕ್ಕೂ ಒಂದು ಕರ್ಸಿದ್ದೀನಿ. ಬಟ್ ಎಲ್ಲರೂ ನಿಮ್ಮದು ಆಶೀರ್ವಾದ ಇದೆ, ತುಂಬ ತುಂಬ ಚೆನ್ನಾಗಿ ಚೆನ್ನಾಗಿ ಬರ್ಬೋದು. ಅದು ನಾನು ಹೇಳೋಕ್ಕೆ ಬಯಸ್ತೀನಿ. ಆಮೇಲೆ ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪುನೀತ್ ಸರ್.
ಹೋಟೆಲ್ನ ಆರಂಭಕ್ಕೆ ಕ್ಷಣಗಣನೆ ಆಗಿದೆ. ತುಂಬ ತ್ವರಿತದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನಾವು ಮತ್ತೊಂದು ಇಲ್ಲಿ ಗಮನಿಸ್ಬೋದು, ಇವರು ಎಂಥ ಕನ್ನಡ ಅಭಿಮಾನಿ ಎಂಬುದಾಗಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪುನೀತ್ ರಾಜ್ ಅಂತ ಅವ್ರು ಹೇಳೋದ್ರ ಮೂಲಕವಾಗಿ ಅವ್ರು ಎಷ್ಟು ಕನ್ನಡವನ್ನು ಪ್ರೀತಿಸ್ತಾರೆ ಅಂತ ನಾವಿಲ್ಲಿ ಕಾಣ್ಬೋದಾಗಿದೆ ಸ್ನೇಹಿತರೆ. ಇಷ್ಟೆಲ್ಲ ಆದಮೇಲೆ ಒಂದು ಪಾನ್ ಬೀಡ ಅಂಗಡಿ ಇಲ್ಲ ಅಂದರೆ ಹೆಂಗೆ ಹೇಳಿ? ಇಲ್ಲಿ ಒಂದು ಲಕ್ಕಿ ಪಾನ್ ಬೀಡ ಶಾಪ್ ಕೂಡ ಇದೆ. ಇದಾಗಿತ್ತು ಸ್ನೇಹಿತರೆ ಈ restaurant ನ ವ್ಲಾಗ್. ಮುಂದೆ ಇದು ಓಪನ್ ಆದಮೇಲೆ ಯಾವ ರೀತಿಯಾಗಿದೆ ಅಂತಲೂ ಕೂಡ ನಾನು ನಿಮಗೆ ತಿಳಿಸ್ತೇನೆ. ನೀವು ಕೂಡ ಸಮಯ ಮಾಡಿಕೊಂಡು ಈ ಒಂದು restaurant ಗೆ ವಿಸಿಟ್ ಮಾಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ. ಧನ್ಯವಾದಗಳು. ನಾನು ನಿಮ್ಮ KARUNADA NANI.